Hello, hi, ನಮಸ್ಕಾರ. Welcome to food media. ನಾನು ಶರತ್ ಕುಮಾರ್. ಸ್ನೇಹಿತರೆ, ನಮ್ಮ ಈ ಭಾರತೀಯ ಮಾರುಕಟ್ಟೆಯಲ್ಲಿ ನಾವು ಬಹಳಷ್ಟು ವಿದೇಶಿ ಹಣ್ಣು ಹಂಪಲುಗಳು ಮತ್ತು ತರಕಾರಿಗಳನ್ನು ನೋಡ್ತೇವೆ. ಕೆಲವೊಂದು ತರಕಾರಿಗಳನ್ನು ಅಥವಾ ಕೆಲವೊಂದು ಹಣ್ಣು ಹಂಪಲುಗಳನ್ನು ಉಪಯೋಗ ಮಾಡ್ತೇವೆ, ಕೆಲವೊಂದನ್ನು ನಾವು ನೋಡಿಯೂ ನೋಡದಂತೆ ಇದ್ದು ಬಿಡ್ತೇವೆ. ಯಾಕಂತಂದರೆ ನಮಗೆ ಅದ್ರ ಬಗ್ಗೆ ಅಷ್ಟೊಂದು ಮಾಹಿತಿ ಇರೋದಿಲ್ಲ. ಆ ಹಣ್ಣಾಗಲಿ ತರಕಾರಿ ಆಗಲಿ ನಮಗೆ ಅದರ ಪರಿಚಯ ಇಲ್ಲದೆ ಇರೋದ್ರಿಂದ ನಾವು ಅದನ್ನು ಮುಟ್ಲಿಕ್ಕೂ ಸಹ ಹೋಗೋದಿಲ್ಲ. ಆದರೆ ನಾನು ಈಗಾಗಲೇ ಬಹಳಷ್ಟು ವಿದೇಶಿ ಹಣ್ಣುಗಳನ್ನು ಹಾಗೆ ತರಕಾರಿಗಳನ್ನು ನಿಮಗೆ ಪರಿಚಯವನ್ನು ಮಾಡಿಕೊಟ್ಟಿದ್ದೀನಿ. ಅದೇ ರೀತಿ ಇವತ್ತು ಕೂಡ ನಾನು ನಿಮಗೊಂದು ವಿಶೇಷವಾದಂಥದ್ದು ಹಾಗೆಯೇ ಸ್ವಲ್ಪ ದುಬಾರಿಯಾದಂಥ ಒಂದು ವಿದೇಶಿ ತರಕಾರಿಯನ್ನು ನಾನು ನಿಮಗೆ ಪರಿಚಯವನ್ನು ಮಾಡಿಕೊಡ್ತಾ ಇದ್ದೇನೆ. ತುಂಬ ಜನಕ್ಕೆ ಗೊತ್ತಿರಬಹುದು, ಬ್ರಾಕ್ಲಿ ತುಂಬ ವಿಶೇಷವಾದಂತಹ ಒಂದು ತರಕಾರಿ ಅಂತ ಹೇಳಬಹುದು. ಈ ಒಂದು ಬ್ರಾಕ್ಲಿ ವಿಶೇಷವಾದಂತಹ ರುಚಿಯನ್ನು ಹಾಗೆ ವಿಶೇಷವಾದಂತಹ ಸುವಾಸನೆಯನ್ನು ಹೊಂದಿದೆ. ಹಾಗೆಯೇ ನಮ್ಮ ದೇಹಕ್ಕೆ ಅತ್ಯಧಿಕವಾದಂತಹ ಪೌಷ್ಟಿಕಾಂಶಗಳನ್ನು ಸಹ ನೀಡುತ್ತೆ. ನಾವು ಸಾಮಾನ್ಯವಾಗಿ ಉಪಯೋಗ ಮಾಡುವಂತಹ ಹಸಿರು ತರಕಾರಿಗಳಲ್ಲಿ ಅತಿ ಹೆಚ್ಚಿನ ಪೌಷ್ಟಿಕಾಂಶವನ್ನು ಈ ಬ್ರಾಕ್ಲಿ ಹೊಂದಿದೆ. ನಿಮ್ಮಲ್ಲಿ ಸುಮಾರಷ್ಟು ಜನಕ್ಕೆ ನಾನು ಬ್ರಾಕ್ಲಿ ಅಂತ ಹೇಳುವಾಗಲೇ ನಿಮಗೆ ಈ ತರಕಾರಿಯ ಪರಿಚಯ ಸಿಕ್ಕಿರಬಹುದು. ಒಂದು ವೇಳೆ ನಿಮಗೆ ಈ ತರಕಾರಿಯ ಪರಿಚಯ ಇಲ್ಲ ಅಂತಂದರೆ, ಅಥವಾ ಈ ತರಕಾರಿಯಿಂದ ನಮ್ಮ ದೇಹಕ್ಕೆ ಏನೆಲ್ಲ ಬೆನಿಫಿಟ್ಗಳಿದೆ ಅನ್ನೋದು ಗೊತ್ತಿಲ್ಲ ಅಂತಂದರೆ, ನಾನು ನಿಮಗೆ ಸಂಪೂರ್ಣವಾದಂತಹ ಮಾಹಿತಿನ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಪಕ್ಕದ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಂಡು ನಮ್ಮ ಇದೇ ರೀತಿಯ ಪ್ರತಿಯೊಂದು ವೀಡಿಯೋಗಳ ನೋಟಿಫಿಕೇಶನ್ ಪಡಿಬೋದು. ವೀಡಿಯೋನ ಮಿಸ್ ಮಾಡದೆ ಮೊಟ್ಟ ಮೊದಲು ನೀವು ನೋಡಬಹುದು. ಸ್ನೇಹಿತರೆ, ಬ್ರಾಕ್ಲಿ ಇದೊಂದು ಎಲೆಕೋಸಿನ ಜಾತಿಗೆ ಸೇರಿದಂಥ ಒಂದು ಕೋಸು. ನೀವು ಇದನ್ನು ನೋಡಿದಾಗ ಸಾಮಾನ್ಯವಾಗಿ ನಮಗೆ ನೆನಪಾಗುವಂಥದ್ದೇ ಹೂಕೋಸು ಅಥವಾ ಫ್ಲವರ್ ಕೋಸು ಅಂತ ಹೇಳ್ತೀವಿ. ಈ ಫ್ಲವರ್ ಕೋಸು ಮತ್ತು ಈ ಬ್ರಾಕ್ಲಿ ನೋಡಲಿಕ್ಕೆ ರಚನೆ ಒಂದೇ ಥರ ಇರುತ್ತೆ, ಆದರೆ ಬ್ರಾಕ್ಲಿಯ ರುಚಿ ಆಗಲಿ ಅಥವಾ ಸುವಾಸನೆ ಆಗಲಿ ತುಂಬಾ ಬೇರೆ ಆಗಿರುತ್ತೆ. ನಾವು ಈ ಹೂಕೋಸಿನಲ್ಲಿ ಇದರ ಹೂವನ್ನು ಯಾವ ರೀತಿ ಉಪಯೋಗ ಮಾಡ್ತೀವಿಯೋ ಅದೇ ರೀತಿ ಈ ಬ್ರಾಕ್ಲಿಯಲ್ಲಿ ಕೂಡ ನಾವು ಇದರ ಹೂವನ್ನು ಉಪಯೋಗ ಮಾಡ್ತೀವಿ. ಇದು ಅತ್ಯಂತ ಹೆಚ್ಚಿನ ಪೋಷಕಾಂಶವನ್ನು ಹೊಂದಿದ್ದು ಇದು ನಮ್ಮ ಆರೋಗ್ಯಕ್ಕೆ ಬಹಳಷ್ಟು ಬೆನಿಫಿಟ್ಗಳನ್ನು ನೀಡುತ್ತೆ. ಇದು ಸಾಮಾನ್ಯವಾಗಿ ಕ್ಯಾನ್ಸರ್ ಕೋಶಗಳನ್ನು ನಾಶಪಡಿಸುವಲ್ಲಿ, ನಮ್ಮ ಚರ್ಮದ ಕಾಂತಿಯನ್ನು ರಕ್ಷಣೆ ಮಾಡುವಲ್ಲಿ, ನಮ್ಮ ಹೃದಯದ ಆರೋಗ್ಯಕ್ಕೆ ಬಹಳಷ್ಟು ಬೆನಿಫಿಟ್ಗಳನ್ನು ಕೊಡುತ್ತೆ. ನೋಡಿ, ನನ್ನ ಕೈಲಿದೆ ಇದೇ ಆ ಬ್ರಾಕ್ಲಿ. ನಾನು ನಿಮಗೆ ಆಗಲೇ ಹೇಳಿದಾಗೆ ಇದು ತಿಳಿ ಹಸಿರು ಬಣ್ಣವನ್ನು ಹೊಂದಿರುತ್ತೆ. ಬ್ರಾಕ್ಲಿಯಲ್ಲಿ ಹೇರಳವಾಗಿ ವಿಟಮಿನ್ ಸಿ, ಜಿಂಕ್, ತಾಮ್ರ, vitamin B, protein, fibre, potassium, vitamin K ಅಂಶವನ್ನು ಹೊಂದಿದೆ. ನಾವು ಈ ಬ್ರೋಕ್ಲಿಯನ್ನು ಎರಡು ರೀತಿಯಲ್ಲಿ ತಿನ್ನಬಹುದು. ಒಂದು ಹಸಿಯಾಗಿ ತಿನ್ನುವಂಥದ್ದು, ಇನ್ನೊಂದು ಬೇಯಿಸಿ ತಿನ್ನಬಹುದು. ಈ ಬ್ರಾಕ್ಲಿಯನ್ನು ಸುಮಾರಷ್ಟು ದೇಶಗಳು ಕೃಷಿಯಾಗಿ ತೆಗೆದುಕೊಂಡಿದೆ. ಅದರಲ್ಲಿ ಭಾರತ ಕೂಡ ಒಂದು. ಈ ಪ್ರಪಂಚದಲ್ಲಿ ಅತಿ ಹೆಚ್ಚು ಬ್ರಾಕ್ಲಿಯನ್ನು ಉತ್ಪಾದನೆ ಮಾಡುವಂತಹ ದೇಶ ಚೀನಾ. ಸುಮಾರು 9.7 ಮಿಲಿಯನ್ ಟನ್ಗಳಷ್ಟು ಬೆಳೆಯುತ್ತೆ. ಭಾರತ 9.5 ಮಿಲಿಯನ್ ಟನ್ಗಳಷ್ಟು ಬೆಳೆಯುತ್ತೆ. ಇದು ಬಿಟ್ಟರೆ ಯುನೈಟೆಡ್ ಸ್ಟೇಟ್ಸ್, ಮೆಕ್ಸಿಕೋ, ಸ್ಪೇನ್ ಈ ಎಲ್ಲ ದೇಶಗಳು ಬ್ರಾಕ್ಲಿಯನ್ನು ಬೆಳೆಯುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಈ ಬ್ರಾಕ್ಲಿಯನ್ನು ಕಟಾವು ಮಾಡಲಿಕ್ಕೂ ಒಂದು ಸಮಯ ಅಂತ ಇದೆ.
ಈ ಬ್ರೋಕಲಿಯ ಮೇಲಿರುವಂತಹ ಹೂವು ಅರಳುವ ಮೊದಲು ನಾವು ಇದನ್ನು ಕಟಾವು ಮಾಡಬೇಕಾಗತ್ತೆ. ಆ ನಂತರ ಇದನ್ನು ಕಟಾವು ಮಾಡಿದ್ರು ಕೂಡ ಇದನ್ನು ನಾವು ತಿನ್ನಲಿಕ್ಕೆ ಆಗೋದಿಲ್ಲ. ಈ ಬ್ರೋಕಲಿಯ ತಲೆಯ ಮೇಲೆ ಹೂ ಅರಳಿದಾಗ ಪ್ರಕಾಶಮಾನವಾದಂಥ ಹಳದಿ ಬಣ್ಣದ ಹೂಗಳನ್ನು ನಾವು ನೋಡಬಹುದು. ಈಗಿನ ದಿನಗಳಲ್ಲಿ ಹೆಚ್ಚುತ್ತಿರುವಂತಹ ಎಣ್ಣೆಯುಕ್ತ ಆಹಾರ ಪದಾರ್ಥಗಳು ಮತ್ತು ಈ ಜಂಕ್ ಫುಡ್ ಸೇವನೆಯಿಂದ ತೂಕ ಹೆಚ್ಚಾಗುವಂಥ ಸಮಸ್ಯೆ ಸಾಮಾನ್ಯವಾಗಿದೆ. ಮಕ್ಕಳಿಂದ ಹಿಡಿದು ಹಿರಿಯರವರೆಗೆ ಪ್ರತಿಯೊಬ್ಬರಲ್ಲೂ ಕೂಡ ಹೆಚ್ಚಿನ ಜನರು ಬೊಜ್ಜು ಅಥವಾ ಅಧಿಕ ತೂಕವನ್ನು ಹೊಂದಿರುವಂಥದ್ದು ಸಾಮಾನ್ಯವಾಗಿರುತ್ತೆ. ಇದರಿಂದಾಗಿ ನಮ್ಮ ದೇಹಕ್ಕೆ ಅನೇಕ ಕಾಯಿಲೆಗಳು ಸಹ ಹೆಚ್ಚಾಗಿ ಕಾಡುತ್ತೆ. ನಮ್ಮ ದೇಹದ ಉತ್ತಮ ಆರೋಗ್ಯಕ್ಕಾಗಿ ನಾವು ಆಹಾರದಲ್ಲಿ ಈ ಬ್ರೋಕಲಿಯನ್ನು ಸೇರಿಸುವುದು ಒಂದು ಉತ್ತಮವಾದಂತಹ ತರಕಾರಿ ಅಂತ ಹೇಳಬಹುದು. ಇದು ವಿಟಮಿನ್ ಸಿ ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಅಂದರೆ ರೋಗನಿರೋಧಕ ಶಕ್ತಿಗಳನ್ನು ಹೊಂದಿದ್ದು ನಮ್ಮ ತೂಕ ನಷ್ಟಕ್ಕೆ ಬಹಳಷ್ಟು ಸಹಾಯ ಮಾಡುತ್ತೆ. ಈ ಬ್ರೋಕಲಿಯನ್ನು ನಾವು ಸೇವನೆ ಮಾಡಿದಾಗ ಈ ಬ್ರೋಕಲಿಯು ಜೀರ್ಣಿಸಿಕೊಳ್ಳಲಿಕ್ಕೆ ಹೆಚ್ಚು ಸಮಯವನ್ನು ತೆಗೆದುಕೊಳ್ಳುತ್ತೆ. ಹೀಗಾಗಿ ನಮ್ಮ ಹೊಟ್ಟೆ ತುಂಬಿದಂತಹ ಒಂದು ಅನುಭವ ಆಗುತ್ತೆ. ನಮಗೆ ತುಂಬ ಬೇಗನೆ ಹಸಿವಾಗುವಂಥದ್ದು ಕಡಿಮೆ ಆಗುತ್ತೆ. ಸಾಮಾನ್ಯವಾಗಿ ನಮ್ಮ ಹೊಟ್ಟೆ ಹಸಿವಿಲ್ಲ ಅಂತಂದರೆ ನಾವು ಆಹಾರ ಪದಾರ್ಥಗಳನ್ನು ತಿನ್ನೋದು ಕಡಿಮೆ ಮಾಡ್ತೀವಿ. ಇದರಿಂದಾಗಿ ನಮ್ಮ ದೇಹದ ತೂಕ ಕಡಿಮೆ ಆಗಲಿಕ್ಕೆ ಬಹಳಷ್ಟು ಸಹಾಯ ಮಾಡುತ್ತೆ. ನಾನು ಈ ಹಿಂದೆ ಕರಗುವ ಫೈಬರ್ನ ಹೊಂದಿದಂತಹ ಆಹಾರ ಪದಾರ್ಥಗಳನ್ನು ನಿಮ್ಗೆ ನಾನು ತಿಳಿಸ್ಕೊಟ್ಟಿದ್ದೀನಿ. ಅದೇ ರೀತಿ ಈ ಬ್ರೋಕಲಿ ಕೂಡ ಕರಗುವ ಫೈಬರ್ನ ತುಂಬಿದ್ದು ಇದು ನಮ್ಮ ದೇಹದಿಂದ ಕೊಲೆಸ್ಟ್ರಾಲನ್ನು ಹೊರ ಹಾಕಲಿಕ್ಕೆ ಸಹಾಯ ಮಾಡುತ್ತೆ. ಬ್ರೋಕಲಿ ಇರುವಂತಹ ಫೈಬರ್ ಜೀರ್ಣಾಂಗದಲ್ಲಿ ಪಿತ್ತರಸ ಆಮ್ಲಗಳನ್ನು ಹೊರಹಾಕಲು ಸಹಾಯ ಮಾಡುತ್ತೆ. ಇದು ನಮ್ಮ ದೇಹದಿಂದ ಕೊಲೆಸ್ಟ್ರಾಲನ್ನು ಹೊರ ಹಾಕಲಿಕ್ಕೆ ತುಂಬ ಅಂದರೆ ತುಂಬ ಸಹಾಯ ಮಾಡುತ್ತೆ. ಈ ಬ್ರೋಕಲಿ ಬಗ್ಗೆ ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಅಧ್ಯಯನಗಳು ನಡೀತಾ ಇದೆ. ಒಂದು ಅಧ್ಯಯನದ ಪ್ರಕಾರ ಈ ಬ್ರೋಕಲಿಯನ್ನು ನಾವು ತಿನ್ನೋದ್ರಿಂದ ನಮ್ಮ ರಕ್ತನಾಳ ಸಂಬಂಧಿ ಕಾಯಿಲೆಗಳ ಅಪಾಯವನ್ನು ಇದು ಬಹಳಷ್ಟು ಕಡಿಮೆ ಮಾಡುತ್ತೆ ಅಂತ ಹೇಳಲಾಗುತ್ತೆ. ಈ ಒಂದು ಬ್ರೋಕಲಿ ಶ್ವಾಸಕೋಶದ ಆರೋಗ್ಯಕ್ಕೂ ತುಂಬ ಒಳ್ಳೆಯದು ಅಂತ ಹೇಳಲಾಗಿದೆ. ನಮ್ಮ ತ್ವಚೆಯ ಸೌಂದರ್ಯ ಹೆಚ್ಚಾಗೋದು ಯಾರಿಗಿಷ್ಟ ಇಲ್ಲ ಹೇಳಿ? ಎಲ್ಲರೂ ಕೂಡ ತಾವು ತುಂಬ ಸುಂದರವಾಗಿ ಕಾಣಬೇಕು, ನಮ್ಮ ತ್ವಚೆ ಆರೋಗ್ಯವಾಗಿರಬೇಕು ಅಂತ ಹೇಳಿ ನಾನಾ ರೀತಿಯಲ್ಲಿ ನಾವು ಸರ್ಕಸನ್ನು ಮಾಡ್ತಾ ಇರ್ತೀವಿ. ಆದರೆ ಈ ಒಂದು ಬ್ರೋಕಲಿನ ತಿನ್ನೋದ್ರಿಂದ ನಮ್ಮ ಚರ್ಮದ ಆರೋಗ್ಯಕ್ಕೂ ಸಹ ಇದು ಸಹಾಯ ಮಾಡುತ್ತೆ. ಈ ಬ್ರೋಕಲಿಯಲ್ಲಿ ವಿಟಮಿನ್ ಸಿ ಸಮೃದ್ಧವಾಗಿದ್ದು ಇದು ಸೂರ್ಯನ ಕಿರಣದಿಂದ ಸಹ ನಮ್ಮನ್ನು ರಕ್ಷಣೆ ಮಾಡುತ್ತೆ. ಅಂದರೆ ನಮ್ಮ ತ್ವಚೆಯ ರಕ್ಷಣೆಯನ್ನು ಮಾಡುತ್ತೆ, ನಮ್ಮ ಚರ್ಮದ ರಕ್ಷಣೆಯನ್ನು ಮಾಡುತ್ತೆ. ಬ್ರೋಕಲಿ ಕೊಲೋಜನ್ ಉತ್ಪಾದನೆಯನ್ನು ಉತ್ತೇಜಿಸುತ್ತೆ. ಆರೋಗ್ಯಕರ ಮತ್ತು ಕಾಂತಿಯುತವಾದಂಥ ತ್ವಚೆಯನ್ನು ಇದು ನಮಗೆ ನೀಡಲಿಕ್ಕೆ ಸಹಾಯ ಮಾಡುತ್ತೆ. ಚರ್ಮವನ್ನು ಬಿಗಿಯಾಗಿ, ನಯವಾಗಿ, ಸುಕ್ಕುಗಳಿಂದ ಮುಕ್ತವಾಗಿ ಮತ್ತು ನಮ್ಮ ಚರ್ಮವು ಯೌವನದಿಂದ ಕಂಗೊಳಿಸಲಿಕ್ಕೆ ಈ ಒಂದು ಬ್ರೋಕಲಿ ಬಹಳಷ್ಟು ಸಹಾಯ ಮಾಡುತ್ತೆ. ನಾನು ನಿಮಗೆ ಆವಾಗಲೇ ಹೇಳಿದೆ, ಇದು ಕೊಲೋಜನ್ ಉತ್ಪಾದನೆಗೆ ಉತ್ತೇಜಿಸುತ್ತೆ ಅಂತ ಹೇಳಿ. ಈ ಕೊಲೋಜನ್ ಉತ್ಪಾದನೆಗೆ ವಿಟಮಿನ್ ಸಿ ಬಹಳ ಅಗತ್ಯ. ಇದರಲ್ಲಿರುವಂತಹ ಉತ್ಕರ್ಷಣ ನಿರೋಧಕ ಅಂಶಗಳು ಗಾಯವನ್ನು ವೇಗವಾಗಿ ಗುಣಪಡಿಸಲು ಸಹ ಸಹಾಯ ಮಾಡುತ್ತೆ.
ವಯಸ್ಸಾದವರಲ್ಲಿ ಚರ್ಮ ಮತ್ತು ಇತರ ರೀತಿಯ ಅಲರ್ಜಿಗಳಿಗೆ ಹಲವು ಕಾರಣಗಳಿವೆ. ಇದರಲ್ಲಿ ಒಂದು ಪ್ರೋಟೀನ್ ಕೊರತೆ. ಬ್ರೋಕ್ಲಿಯಲ್ಲಿ ಹೆಚ್ಚಿನ ಪ್ರಮಾಣದ ಪ್ರೋಟೀನ್ನ ಹೊಂದಿದೆ. ಇದರ ಸೇವನೆಯು ದೇಹಕ್ಕೆ ಸಾಕಷ್ಟು ಪ್ರಮಾಣದ ಪ್ರೋಟೀನನ್ನು ಕೊಡುತ್ತೆ. ಹಾಗೆಯೇ ಜೀವಕೋಶಗಳಲ್ಲಿ ಉತ್ಕರ್ಷಣ ನಿರೋಧಕವನ್ನು ಹೆಚ್ಚಿಸುತ್ತೆ. ಹೀಗಾಗಿ ನಮಗೆ ಹಲವು ರೀತಿಯ ಅಲರ್ಜಿಗಳಾಗಲಿ ಅಥವಾ ಕೆಲವೊಂದು ರೋಗಗಳಿಂದ ನಮ್ಮ ದೇಹವನ್ನು ಇದು ರಕ್ಷಣೆ ಮಾಡುತ್ತೆ. ಸ್ನೇಹಿತರೆ, ನಾವೆಲ್ಲ ಇತ್ತೀಚಿನ ದಿನಗಳಲ್ಲಿ ಕೈಕಾಲುಗಳನ್ನು ಅಲುಗಾಡಿಸದೆ ಕೂತಲ್ಲಿ ಹೆಚ್ಚು ಓಡಾಡದೆ ಕೆಲಸವನ್ನು ಮಾಡ್ತಾ ಇರ್ತೀವಿ. ಅಥವಾ ನಾವು ಮನೆಯಲ್ಲಿದ್ದಾಗಲೂ ಹಾಗೆ ಹೆಚ್ಚು ದೇಹಕ್ಕೆ ವ್ಯಾಯಾಮವನ್ನು ಕೊಡದೆ ನಾವು ಕೂತಲ್ಲೇ ಮೊಬೈಲ್ ನೋಡುವಂಥದ್ದು ಈ ರೀತಿಯೆಲ್ಲ ಮಾಡ್ತಾ ಇರ್ತೀವಿ. ಇದರಿಂದಾಗಿ ನಮ್ಮ ಮೂಳೆಯ ಸಮಸ್ಯೆಗಳನ್ನು ನಾವು ನೋಡಬಹುದು. ನಮ್ಮ ಮೂಳೆ ಬಲವಾಗಿರಬೇಕು, ನಮ್ಮ ಮೂಳೆ ಆರೋಗ್ಯವಾಗಿರಬೇಕು ಅಂತ ಹೇಳಿದರೆ ಇದಕ್ಕೆ ಕ್ಯಾಲ್ಶಿಯಂನ ಅಗತ್ಯ ಇದೆ. ಆದರೆ ಈ ಬ್ರೋಕ್ಲಿಯಲ್ಲಿ ಅತಿ ಹೆಚ್ಚಿನ ಕ್ಯಾಲ್ಶಿಯಂ ಅಂಶವನ್ನು ಹೊಂದಿದೆ. ಯಾರಿಗಾದರೂ ಮೂಳೆಯಲ್ಲಿ ಸಮಸ್ಯೆಗಳಿದ್ದರೆ ಅಂಥವರು ಪ್ರತಿನಿತ್ಯ ನಿಮ್ಮ ಆಹಾರದಲ್ಲಿ ಈ ಬ್ರೋಕ್ಲಿಯನ್ನು ಉಪಯೋಗ ಮಾಡ್ತಾ ಬನ್ನಿ. ಖಂಡಿತವಾಗ್ಲೂ ನಿಮಗೆ ಒಂದು ಉತ್ತಮವಾದಂತಹ ಮೂಳೆ ಆರೋಗ್ಯಕ್ಕಿದು ಸಹಾಯ ಮಾಡುತ್ತೆ. ಬ್ರೋಕ್ಲಿಯಲ್ಲಿ ವಿಟಮಿನ್ ಕೆ ಅಂಶ ಸಮೃದ್ಧವಾಗಿದ್ದು ಇದು ಒಂದು ಉತ್ತಮ ಆಹಾರ ಅಂತ ಹೇಳಲಾಗತ್ತೆ. ನಮ್ಮ ಮೂಳೆಯ ಸಾಂದ್ರತೆಯನ್ನು ಸುಧಾರಿಸಲಿಕ್ಕೆ ಹಾಗೆಯೇ ನಮ್ಮ ಮೂಳೆಯ ಮುರಿತದ ಅಪಾಯವನ್ನು ಕಡಿಮೆ ಮಾಡುವಂತಹ ಉತ್ತಮ ಮೂಳೆಯ ಆರೋಗ್ಯವನ್ನು ಕಾಪಾಡುವಂತಹ ಸಾಮರ್ಥ್ಯ ಈ ಒಂದು ಬ್ರೋಕ್ಲಿಗಿದೆ. ಈ ಒಂದು ಬ್ರೋಕ್ಲಿ ಮಧುಮೇಹಿಗಳಿಗೆ ಅಂದರೆ ಶುಗರ್ ಇರುವವರಿಗೆ ಕೂಡ ಒಂದು ಉತ್ತಮವಾದಂತಹ ಸುರಕ್ಷಿತವಾದಂತಹ ಒಂದು ತರಕಾರಿ ಅಂತ ಹೇಳ್ಬೋದು. ಇದು ಆ್ಯಂಟಿ ಆಕ್ಸಿಡೆಂಟ್ಗಳು ಮತ್ತು ಫೈಬರ್ನಿಂದ ತುಂಬಿರೋದ್ರಿಂದ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ಕಡಿಮೆ ಮಾಡಲಿಕ್ಕೆ ಸಹಾಯ ಮಾಡುತ್ತೆ. ಮಧುಮೇಹವನ್ನು ನಿಯಂತ್ರಣ ಮಾಡುವಲ್ಲಿ ಬಹಳಷ್ಟು ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಹಾಗೆಯೇ ನಮ್ಮ ಹೃದಯಕ್ಕೆ ಅಪಾಯ ಒಡ್ಡುವಂತಹ ಹೃದ್ರೋಗದ ಅಪಾಯವನ್ನು ಸಹ ಇದು ನಿಯಂತ್ರಿಸಲಿಕ್ಕೆ ನಮಗೆ ಸಹಾಯ ಮಾಡುತ್ತೆ. ನಮ್ಮ ದೇಹದಲ್ಲಿರುವಂತಹ ಪ್ರತಿಯೊಂದು ಅಂಗಾಂಶಗಳು ಸಹ ನಮಗೆ ಬಹಳ ಪ್ರಮುಖವಾದದ್ದು. ಪ್ರತಿಯೊಂದು ಅಂಗಗಳಿಗೆ ಬೇರೆ ಬೇರೆ ರೀತಿಯ ಪೋಷಕಾಂಶಗಳ ಅಗತ್ಯ ಇದೆ. ಅದೇ ರೀತಿ ನಮ್ಮ ದೇಹದ ಮುಖ್ಯ ಅಂಗ ಅಂತಂದರೆ ಕಣ್ಣು. ಕಣ್ಣಿನ ಆರೋಗ್ಯವನ್ನು ಕಾಪಾಡುವಂತಹ ಅನೇಕ ಪೋಷಕಾಂಶಗಳು ಈ ಬ್ರೋಕ್ಲಿಯಲ್ಲಿ ಅಡಗಿದೆ. ನಮಗೆ ವಯಸ್ಸಾಗ್ತಾ ಹೋದಂತೆ ನಮ್ಮ ಕಣ್ಣಿನ ದೃಷ್ಟಿ ಕಡಿಮೆ ಆಗ್ತಾ ಹೋಗುತ್ತೆ. ಈ ಒಂದು ಸಮಸ್ಯೆಯಿಂದ ನಾವು ಪರಿಹಾರವನ್ನು ಕಂಡುಕೊಳ್ಬೇಕು ಅಂತಂದರೆ ಈ ಒಂದು ಬ್ರೋಕ್ಲಿಯ ಸೇವನೆಯಿಂದ ಇವತ್ತಿನಿಂದನೇ ನಾವು ಶುರು ಮಾಡಬೇಕು. ಇದು ನಮ್ಮ ದೃಷ್ಟಿಯನ್ನು ಸುಧಾರಿಸುತ್ತೆ, ಹಾಗೆಯೇ ಕಣ್ಣಿನ ಆರೋಗ್ಯವನ್ನು ಕಾಪಾಡುತ್ತೆ. ಈ ಬ್ರೋಕ್ಲಿಯಲ್ಲಿ vitamin C, vitamin B, vitamin A ಮತ್ತು ಅನೇಕ ಪೋಷಕಾಂಶಗಳನ್ನು ಹೊಂದಿದೆ. ನಾವು ಈ ಬ್ರೋಕ್ಲಿಯನ್ನು ನಿಯಮಿತವಾಗಿ ಸೇವನೆ ಮಾಡೋದ್ರಿಂದ ನಮ್ಮ ಕೂದಲಿನ ಆರೋಗ್ಯವನ್ನು ಇದು ಸುಧಾರಣೆ ಮಾಡುತ್ತೆ. ಕೂದಲನ್ನು ಬಲಪಡಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಕೂದಲು ಬಲಗೊಂಡಾಗ ಕೂದಲು ಉದುರುವಂಥ ಸಮಸ್ಯೆ ನಿಲ್ಲುತ್ತೆ. ಈ ಒಂದು ಬ್ರೋಕ್ಲಿನ ನೀವು ವಾರಕ್ಕೆ ಕನಿಷ್ಠ 3ರಿಂದ 4 ಬಾರಿ ಸೇವನೆ ಮಾಡಿ. ಇದು ನಮ್ಮ ಕೂದಲಿನ ಆರೋಗ್ಯವನ್ನು ಸುಧಾರಿಸುವಲ್ಲಿ ಬಹಳ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಹಾಗೆಯೇ ನಮ್ಮ ದೇಹದಲ್ಲಿರುವಂತಹ ವಿಷಕಾರಕ ಅಂಶವನ್ನು ತೆಗೆದುಹಾಕಿ ಸಾಮಾನ್ಯವಾಗಿ ಕಾಡುವಂಥ ಶೀತ ಜ್ವರದಂತಹ ಸಮಸ್ಯೆಯಿಂದಲೂ ಸಹ ನಮ್ಮ ದೇಹವನ್ನು ರಕ್ಷಣೆ ಮಾಡುತ್ತೆ. ಇಷ್ಟೆಲ್ಲ ಆರೋಗ್ಯ ಲಾಭಗಳನ್ನು ಹೊಂದಿರುವಂತಹ ಬ್ರೋಕ್ಲಿಯನ್ನು ನಾವು ಸೇವನೆ ಮಾಡಲೇಬೇಕು. ಬೆಲೆ ಸ್ವಲ್ಪ ದುಬಾರಿ ಆದ್ರೂ ನಾವು ಇದನ್ನು ಸೇವನೆ ಮಾಡೋದ್ರಿಂದ ನಮ್ಮ ಆರೋಗ್ಯ ಸುಧಾರಣೆ ಆಗುತ್ತೆ ಅನ್ನೋದು ನಿಮ್ಗೆ ಈಗಾಗಲೇ ತಿಳಿದಿದೆ. ನಾವು ಇವತ್ತಿನ ಮಾರ್ಕೆಟ್ ಬೆಲೆಯನ್ನು ನೋಡಲಿಕ್ಕೆ ಹೋದರೆ ಸುಮಾರು 140 ರೂಪಾಯಿ ಇದೆ ಒಂದು ಕೆ ಜಿಗೆ. ಒಂದು ಕೆ ಜಿಯಲ್ಲಿ 3ರಿಂದ 4 ಪೀಸ್ಗಳು ಬರುತ್ತೆ. ಆದರೆ ಇಷ್ಟು ಬೆಲೆಯನ್ನು ಕೊಟ್ಟು ನಾವು ಖರೀದಿ ಮಾಡಿದ್ರೂ ಕೂಡ ನಮ್ಮ ಆರೋಗ್ಯ ಸುಧಾರಣೆಯಲ್ಲಿ ಬಹಳ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ನೀವು ಕೂಡ ನಿಮ್ಮ ಆಹಾರ ಕ್ರಮದಲ್ಲಿ ಈ ಒಂದು ಬ್ರೋಕೊಲಿನ ಉಪಯೋಗ ಮಾಡ್ತಾ ಬನ್ನಿ. ನಿಮಗೆ ಇನ್ನೇನಾದರೂ ಇದ್ರ ಬಗ್ಗೆ ಡೌಟ್ಗಳು ಇದೆ ಅಂತಂದರೆ ನನಗೆ ನೀವು ಕಮೆಂಟಲ್ಲಿ ಕೇಳಿ, ಖಂಡಿತವಾಗ್ಲೂ ನಾನು ನಿಮಗೆ ಮುಂದಿನ ದಿನಗಳಲ್ಲಿ ಮಾಹಿತಿನ ಕೊಡ್ತೀನಿ. ಹಾಗೆಯೇ ಬೇರೆ ಯಾವುದಾದ್ರೂ ಒಂದು ತರಕಾರಿ ಬಗ್ಗೆ ನಿಮಗೆ ವಿಶೇಷವಾದಂತಹ ಮಾಹಿತಿ ಬೇಕು ಅಂತಂದರೆ ಅದನ್ನು ಕೂಡ ನನಗೆ ನೀವು ಕಮೆಂಟಲ್ಲಿ ಕೇಳಿ, ಖಂಡಿತವಾಗ್ಲೂ ನಾನು ನಿಮಗೆ ಅದರ ಮಾಹಿತಿಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತೇನೆ. ಸ್ನೇಹಿತರೆ, ಯಾವತ್ತೂ ಕೂಡ ನಾವು ಫ್ಲವರ್ ಕೋಸ್ ಆಗಲಿ ಅಥವಾ ಈ ಬ್ರೋಕೊಲಿ ಆಗಲಿ ಎರಡನ್ನು ಸಹ ನಾವು ಕ್ಲೀನಾಗಿ ವಾಶ್ ಮಾಡಬೇಕು. ಸ್ವಲ್ಪ ಉಗುರು ಬೆಚ್ಚ ನೀರು, ಉಪ್ಪು ನೀರಲ್ಲಿ ನಾವು ವಾಶ್ ಮಾಡಬೇಕಂದ್ರೆ ನೋಡಿ ಈ ರೀತಿಯಾಗಿ ಹುಳ ಇರುತ್ತೆ. ನೋಡಿ ಎಷ್ಟು ಸ್ಪೀಡ್ ಹೋಗ್ತಿದೆ ನೋಡಿ ಅದು. ನೋಡಿ ಈ ರೀತಿ ಹುಳ ಇರುತ್ತೆ. ಆ್ಯಕ್ಚುಲಿ ಇದು ಈ ಬ್ರೋಕೊಲಿ ಇದ್ದಂಥ ಹುಳ ನಾನು ಅದನ್ನ ತೆಗೆದು ನಿಮಗೆ ತೋರಿಸ್ಬೇಕು ಅಂತೇಳಿ ಇಟ್ಟೆ. ಒಂದು ಎರಡು ಸಿಕ್ತು ನನಗೆ. ನೋಡಿ ಇಲ್ಲಿ ಇದಾಯ್ತದು, ನೋಡಿ ಇಲ್ಲಿ ಉಂಟು. ಈ ರೀತಿಯಾಗಿ ಹುಳ ಇರುತ್ತೆ. ಹಾಗಾಗಿ ನಾವು ಇದನ್ನು ಆದಷ್ಟು ವಾಶ್ ಮಾಡಿ ಹುಳವನ್ನು ತೆಗೆದು ನಾವು ಇದನ್ನು ತಿನ್ನಬೇಕಾಗತ್ತೆ. ಕೆಲವೊಮ್ಮೆ ನಾವು ಅರ್ಧಂಬರ್ಧ ಬೇಯಿಸಿ ತಿಂತೀವಿ, ಆವಾಗ ಇದು ನಮ್ಮ ಆರೋಗ್ಯನ ಹಾಳು ಮಾಡುವಂಥ ಸಾಧ್ಯತೆ ತುಂಬಾ ಇದೆ. ನಾನು ನಿಮಗೆ ಇದೇ ಬ್ರೋಕೊಲಿನ ಉಪಯೋಗ ಮಾಡಿಕೊಂಡು ಚಿಕನ್ ಸಾಲಡ್ ಮಾಡುವಂತಹ ವಿಡಿಯೋನ ಹಾಕಿದ್ದೀನಿ. ಯಾರೆಲ್ಲ ನೋಡಲಿಲ್ಲೋ I button link ಕೊಟ್ಟಿರ್ತೀನಿ, ಹಾಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಯಾವುದನ್ನು ಸಹ ನೋಡಬಹುದು. ಸ್ನೇಹಿತರೆ, ನೋಡಿದ್ರಲ್ಲ, ಇದಿಷ್ಟು ಈ ಬ್ರೋಕೊಲಿಯ ಸಂಪೂರ್ಣ ಮಾಹಿತಿಯಾಗಿತ್ತು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ, ಹಾಗೆಯೇ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಸುಮಾರು ಜನ ಈ ಬ್ರೋಕೊಲಿ ನೋಡಿರ್ತಾರೆ, ಆದರೆ ಇದ್ರ ಬಗ್ಗೆ ಗೊತ್ತಿಲ್ಲದೆ ಬಿಟ್ಟಿರ್ತಾರೆ. ನಿಮ್ಮ ಒಂದು ಶೇರು ಅವರಿಗೆ ಈ ಬ್ರೋಕೊಲಿನ ಖರೀದಿ ಮಾಡಿ ತಿನ್ನುವ ಹಾಗೆ, ಹಾಗೆಯೇ ಅವರ ಆರೋಗ್ಯ ವೃದ್ಧಿಗೂ ಸಹ ಒಂದು ಸಹಾಯವಾಗ್ಬೋದು. ನಿಮ್ಮಲ್ಲಿ ಎಷ್ಟು ಜನ ಈ ಬ್ರೋಕೊಲಿನ ತಿಂದಿದ್ದೀರಿ, ನಿಮ್ಮಲ್ಲಿ ಎಷ್ಟು ಜನಕ್ಕೆ ಇದು ಇಷ್ಟ, ಹಾಗೆಯೇ ಇದ್ರ ಬಗ್ಗೆ ನಿಮ್ಗೆ ಏನು ಗೊತ್ತು ನನಗೆ ಅದನ್ನು ಕಮೆಂಟಲ್ಲಿ ತಿಳಿಸೋದನ್ನ ಮರಿಬೇಡಿ. ನಾನು ಕೂಡ ನನಗೆ ಗೊತ್ತಿಲ್ಲದಿರುವಂಥ ವಿಷಯನ ನಿಮ್ಮಿಂದ ತಿಳ್ಕೊಂಡಾಗತ್ತೆ, ಹಾಗೆಯೇ ಕಮೆಂಟ್ ಓದೋರಿಗೂ ಸಹ ಹೆಚ್ಚಿನ ಮಾಹಿತಿ ಸಿಕ್ಕಾಗತ್ತೆ. ಎನಿವೆ, ನಾನು ನಿಮಗೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀನಿ, ಒಂದೊಳ್ಳೆ ರೆಸಿಪಿ, ಒಂದೊಳ್ಳೆ ಗಿಡಮೂಲಿಕೆ ಅಥವಾ ಒಂದು ಒಳ್ಳೆಯ ಇನ್ಫಾರ್ಮೇಷನ್ ಜೊತೆ. Thank you, bye bye, ನಮಸ್ಕಾರ.